ಎಲ್ರಿಗೂ ನಮಸ್ಕಾರ, ನಾನು ನಯನ. ಭಾರತ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಕ್ರಿಕೆಟ್ಗೆ ಸಿಕ್ಕಾಪಟ್ಟೆ ಜನಪ್ರಿಯತೆ ಇದೆ. ಕ್ರಿಕೆಟ್ ಅಂದಾಕ್ಷಣ ನಮಗೆಲ್ಲ ಯಾರು ನೆನಪಾಗ್ತಾರೆ? M S Dhoni, Sachin Tendulkar, Rahul Dravid, A B de Villiers, Chris Gayle, Virat Kohli ಹೀಗೆ ಹಲವಾರು ಹೆಸರುಗಳನ್ನ ಹೇಳ್ತೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ಕೈಯಲ್ಲಿ ಬ್ಯಾಟ್ ಹಿಡ್ಕೊಂಡು ತಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಆಟ ಆಡ್ತಿದ್ದಾರೆ. ಅದರಲ್ಲೂ ಕ್ರಿಕೆಟ್ ದಿಗ್ಗಜರ ಪಟ್ಟಿಗೆ ಆಸ್ಟ್ರೇಲಿಯಾ ಕ್ರಿಕೆಟ್ ಆಟಗಾರ್ತಿ ಎಲಿಸ್ ಪೆರಿ ಅವರು ಕೂಡ ಸೇರ್ಪಡೆಗೊಂಡಿದ್ದಾರೆ. ಸದ್ಯ ಇಡೀ ಪ್ರಪಂಚದಲ್ಲಿ ಸದ್ದು ಮಾಡ್ತಾ ಇರುವ ಎಲಿಸ್ ಪೆರಿ ಯಾರು, ಇವರ ಹಿನ್ನೆಲೆ ಏನು, ಅಷ್ಟಕ್ಕೂ ಎಲಿಸ್ ಪೆರಿ ಮಾಡಿರುವಂತಹ ಸಾಧನೆ ಏನು, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸದ್ಯ ಭಾರತದಲ್ಲಿ ಡಬ್ಲ್ಯೂ ಪಿ ಎಲ್ ನಡೀತಾ ಇದೆ. ಇನ್ನೇನು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಈ ಬಾರಿಯ ಮಹಿಳಾ ಪ್ರೀಮಿಯರ್ ಲೀಗ್ ಸಾಕಷ್ಟು ರೋಚಕತೆಗೆ ಕಾರಣವಾಗಿರೋದಂತೂ ನಿಜ. ಅದರಲ್ಲೂ ಆರ್ಸಿಬಿಗೆ do or die ಆಗಿದ್ದ ಮ್ಯಾಚ್ನಲ್ಲಿ ತಂಡದ ಕೈ ಹಿಡಿದಿದ್ದು ಆಸ್ಟ್ರೇಲಿಯಾ ಆಟಗಾರ್ತಿ. ಎಸ್ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರು ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಮುಂಬೈ ಇಂಡಿಯನ್ಸ್ ತಂಡದ ನಡುವೆ ಪಂದ್ಯ ನಡೆದಿತ್ತು. ಒಂದ್ ವೇಳೆ ಈ ಮ್ಯಾಚ್ನಲ್ಲಿ ಆರ್ಸಿಬಿ ಸೋತಿದ್ರೆ ಡಬ್ಲ್ಯೂ ಪಿ ಎಲ್ ನಿಂದ ಹೊರಗೆ ಬೀಳ್ತಾ ಇತ್ತು. ಹಾಗಾಗಿ ಆರ್ಸಿಬಿಗೆ ಇದು do or die match ಅಂತ ಹೇಳಿದ್ದು. ಈ ಮ್ಯಾಚ್ನಲ್ಲಿ ನಿಜಕ್ಕೂ ಕಮಾಲ್ ಮಾಡಿದ್ದು ಆರ್ಸಿಬಿ ಆಟಗಾರ್ತಿ ಎಲಿಸ್ ಪೆರಿ. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಆರ್ಸಿಬಿ ಆಯ್ದುಕೊಂಡಿದ್ದು ಬೌಲಿಂಗ್ ಅನ್ನ. ಹಾಗಾಗಿ ಮೊದಲು ಬ್ಯಾಟ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡ ಆಲ್ರೌಂಡರ್ ಎಲಿಸ್ ಪೆರಿ ಮಾರಕ ಬೌಲಿಂಗ್ ದಾಳಿಗೆ ತತ್ತರಿಸಿ ಹೋಗಿತ್ತು. ಎಲಿಸ್ ಪೆರಿ ನಾಲ್ಕು ಓವರ್ಗಳಲ್ಲಿ ಕೇವಲ ಹದಿನೈದು ರನ್ ನೀಡಿ ಆರು ವಿಕೆಟ್ ಅನ್ನ ಕಬಳಿಸಿದ್ರು. ಅವರ ಬೌಲಿಂಗ್ ದಾಳಿಗೆ ಸಿಲುಕಿದ್ದ ಮುಂಬೈ ಇಂಡಿಯನ್ಸ್ ಹತ್ತೊಂಬತ್ತು ಓವರ್ಗಳಲ್ಲಿ ಗಳಿಸಿದ್ದು ಕೇವಲ ನೂರ ಹದಿಮೂರು ರನ್ಗಳನ್ನ. ಮುಂಬೈ ಇಂಡಿಯನ್ಸ್ನ ಘಟಾನುಘಟಿ ಬ್ಯಾಟರ್ಗಳೇ ತಮ್ಮ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಸೇರಿದ್ರು. ಪೆರಿ ತಾವು ಪಡೆದ ಆರು ವಿಕೆಟ್ಗಳಲ್ಲಿ ನಾಲ್ಕು ಕ್ಲೀನ್ ಬೌಲ್ ಮತ್ತು ಎರಡು ಎಲ್ಬಿಡಬ್ಲ್ಯೂ ಆಗಿತ್ತು. ಮುಂಬೈ ತಂಡದ S Sajana, Harmanpreet Kaur, Amelia Kerr, Amanjot Kaur, Pooja Vastrakar ಮತ್ತು ನ್ಯಾಟ್ ಸೀವರ್ ಬ್ರಂಟ್ ಅವರ ವಿಕೆಟ್ಗಳನ್ನು ಕೀಳುವ ಮೂಲಕ ಕೇವಲ ನೂರ ಹದಿಮೂರು ರನ್ಗಳಿಗೆ ಹಾಲಿ ಚಾಂಪಿಯನ್ ತಂಡ ಆಲ್ಔಟ್ ಆಗುವಂತೆ ಮಾಡಿದ್ರು ಎಲಿಸ್ ಪೆರಿ. ಇನ್ನು ಸುಲಭದ ಸವಾಲನ್ನ ಬೆನ್ನತ್ತಿದ ಆರ್ಸಿಬಿ ಹದಿನೈದು ಓವರ್ಗಳಲ್ಲಿ ಮೂರು ವಿಕೆಟ್ ಅನ್ನ ಕಳೆದುಕೊಂಡು ನೂರ ಹದಿನೈದು ರನ್ ಹೊಡೆಯುವ ಮೂಲಕ ಜಯ ಸಾಧಿಸಿತು. ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಎಲಿಸ್ ಪೆರಿ ಅವರ ಭರ್ಜರಿ ನೆರವಿನಿಂದ ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ನಲ್ಲಿ ಆರ್ಸಿಬಿ ತಂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಏಳು ವಿಕೆಟ್ಗಳ ಭರ್ಜರಿ ಗೆಲುವನ್ನ ಪಡೆದುಕೊಂಡು ಪ್ಲೇ ಆಫ್ಗೆ ಎಂಟ್ರಿ ಪಡೆದುಕೊಂಡಿತು. ಬ್ಯಾಟಿಂಗ್ನಲ್ಲೂ ಪೆರಿ ಕಮಾಲ್ ಮಾಡಿದ್ದಂತೂ ನಿಜ. ಆರ್ಸಿಬಿ ಮೂವತ್ತೊಂಬತ್ತು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡಿದ್ದಾಗ ಎಲಿಸ್ ಪೆರಿ ಮತ್ತು ರಿಚಾ ಘೋಷ್ ಜೊತೆಯಾಡಿ ಐವತ್ಮೂರು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಗಳಿಸಿ ತಂಡಕ್ಕೆ ಗೆಲುವನ್ನ ತಂದುಕೊಟ್ರು. ಅದರಲ್ಲೂ ಎಲಿಸ್ ಪೆರಿ ಔಟ್ ಆಗದೆ ನಲವತ್ತು ರನ್ ಬಾರಿಸಿದ್ರೆ ರಿಚಾ ಘೋಷ್ ಮೂವತ್ತಾರು ರನ್ ಬಾರಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು.
ಈ ಪಂದ್ಯದಲ್ಲಿ ಎಲಿಸ್ ಪೆರಿ ಮಹತ್ವದ ದಾಖಲೆಯೊಂದನ್ನ ಮಾಡಿದ್ದಾರೆ. ಆರು ವಿಕೆಟ್ ಪಡೆಯುವ ಮೂಲಕ ಡಬ್ಲ್ಯೂಪಿಎಲ್ ಟೂರ್ನಿಯಲ್ಲಿ ಆರು ವಿಕೆಟ್ ಪಡೆದ ಮೊದಲ ಬೌಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಕಳೆದ ಐಪಿಎಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮರಿಜಾನೆ ಕಪ್ ಗುಜರಾತ್ ಟೈಟಾನ್ಸ್ ವಿರುದ್ಧ ಹದಿನೈದು ರನ್ಗಳಿಗೆ ಐದು ವಿಕೆಟ್ ಪಡೆದು ಇಲ್ಲಿಯವರೆಗಿನ ದಾಖಲೆಯಾಗಿತ್ತು. ಆದ್ರೆ ಎಲಿಸ್ ಪೆರಿ ಆ ದಾಖಲೆಗಳನ್ನ ಉಡೀಸ್ ಮಾಡಿದ್ರು. ಇನ್ನು ಗೆಲ್ಬೇಕಾದ ಪಂದ್ಯದಲ್ಲಿ ಆರ್ಸಿಬಿಯ ಎಂಟು ಮಂದಿ ಬೌಲಿಂಗ್ ಮಾಡಿದ್ದು ವಿಶೇಷವಾಗಿತ್ತು. ಅನುಭವಿ ಸ್ಪಿನ್ನರ್ ಶ್ರೇಯಾಂಕಾ ಪಾಟೀಲ್ ಎಂಟನೆಯವರಾಗಿ ಬೌಲ್ ಮಾಡಿದ್ರು. ಹಾಗಾದ್ರೆ ಈ ಎಲಿಸ್ ಪೆರಿ ಯಾರು, ಅವರ ಹಿನ್ನೆಲೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಎಲಿಸ್ ಪೆರಿ ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ ಮೂರರಂದು ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಜನಿಸಿದ್ರು. ಕ್ರಿಕೆಟ್ನಲ್ಲಿ ಆಲ್ರೌಂಡರ್ ಆಗಿರುವ ಎಲಿಸ್ ಪೆರಿ ಅತ್ಯುತ್ತಮ ಫುಟ್ಬಾಲ್ ಆಟಗಾರ್ತಿ ಕೂಡ ಹೌದು. ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ದೇಶವನ್ನ ಪ್ರತಿನಿಧಿಸಲು ಎಲಿಸ್ ಪೆರಿ ಸಜ್ಜಾಗ್ತಾರೆ. ಆದ್ರೆ ಅದಕ್ಕೂ ಮುಂಚೆ ಕ್ರಿಕೆಟ್ನಲ್ಲೂ ಆಸಕ್ತಿ ಹೊಂದಿದ್ದ ಎಲಿಸ್ ಪೆರಿ ಒಮ್ಮೆ ಕ್ರಿಕೆಟ್ ಆಡಿ ನೋಡೋಣ ಅಂತ ಅಖಾಡ ಪ್ರವೇಶ ಮಾಡ್ತಾರೆ. ಅಲ್ಲಿಂದ ನಡೆದಿದ್ದೆಲ್ಲ ಕಮಾಲ್. ಎಸ್, ದೇಶೀಯ ಕ್ರಿಕೆಟ್ನಲ್ಲಿ ಸೌತ್ ವೇಲ್ಸ್ ಮಹಿಳೆಯ ಪರವಾಗಿ ಆಡ್ತಾ ಇದ್ದ ಪೆರಿ ಎರಡು ಸಾವಿರದ ಏಳರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ತಮ್ಮ ಮೊದಲ ಏಕದಿನ ಪಂದ್ಯಾವಳಿಯನ್ನ ಆಡ್ತಾರೆ. ಅಲ್ಲಿಂದ ನಂತರ ಆಸ್ಟ್ರೇಲಿಯಾ ಕ್ರಿಕೆಟ್ನಲ್ಲಿ ಸಾಮಾನ್ಯ ಸದಸ್ಯತ್ವವನ್ನ ಪಡೆದುಕೊಳ್ತಾರೆ. ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಪೆರಿಗೆ ಆಸ್ಟ್ರೇಲಿಯಾ ಟೀಮ್ನಲ್ಲಿ ಅವಕಾಶ ಸಿಗುತ್ತೆ. ಆಗ ಪೆರಿ ಆ ವಿಶ್ವಕಪ್ ಟೂರ್ನಿಯಲ್ಲಿ ಆಸ್ಟ್ರೇಲಿಯಾವನ್ನ ಪ್ರತಿನಿಧಿಸಿದ ಅತ್ಯಂತ ಕಿರಿಯ ಆಟಗಾರ್ತಿಯಾಗಿದ್ರು ಮತ್ತು ಫಿಫಾ ವಿಶ್ವಕಪ್ಗಳಲ್ಲಿ ಕಾಣಿಸಿಕೊಂಡ ಮೊದಲಿಗರಾಗಿದ್ದಾರೆ. ಹೀಗೆ ತಮ್ಮ ಕ್ರಿಕೆಟ್ ಜೀವನವನ್ನ ಪ್ರಾರಂಭಿಸಿದ ಪೆರಿ ಸದ್ಯ ದಾಖಲೆಗಳ ಮೇಲೆ ದಾಖಲೆಗಳನ್ನ ಬರೀತಾ ಇದ್ದಾರೆ. ಇನ್ನು ಅಪ್ಪಟ ಆಲ್ರೌಂಡರ್, ಬ್ಯಾಟಿಂಗ್ ಮತ್ತು ವೇಗದ ಬೌಲಿಂಗ್ ವಿಭಾಗಗಳಲ್ಲಿಯೂ ಕೂಡ ಪಾಂಡಿತ್ಯ ಪಡೆದಿರುವ ಪೆರಿಯ ಸಾಧನೆಗಳೇನು ಅನ್ನೋದನ್ನ ಅಂಕಿಅಂಶಗಳು ಹೇಳ್ತವೆ. ಟಿ ಟ್ವೆಂಟಿಗಳಲ್ಲಿ ಒಟ್ಟು ಒಂದು ಸಾವಿರ ರನ್ ಮತ್ತು ನೂರು ವಿಕೆಟ್ಗಳನ್ನ ಗಳಿಸಿದ ಮೊದಲ ಆಟಗಾರ್ತಿಯಾಗಿದ್ದಾರೆ. ಆಸ್ಟ್ರೇಲಿಯಾದ ಅತಿ ಹೆಚ್ಚು ರನ್ ಸ್ಕೋರರ್ ಆಗಿದ್ದಾರೆ. ಟೆಸ್ಟ್ ಪಂದ್ಯಗಳಲ್ಲಿ ಮತ್ತು ಮಹಿಳಾ ಏಕದಿನ ಪಂದ್ಯಗಳಲ್ಲಿ ನೂರ ಐವತ್ತು ವಿಕೆಟ್ ಪಡೆದ ಮೂರನೇ ಆಟಗಾರ್ತಿಯಾಗಿದ್ದಾರೆ. ಇವರ ಸಾಧನೆಗಳನ್ನು ಗುರುತಿಸಿ ರಾಚೆಲ್ ಹೇಹೋ ಫ್ಲಿಂಟ್ ಪ್ರಶಸ್ತಿ ಮತ್ತು ಬೆಲಿಂಡಾ ಕ್ಲಾರ್ಕ್ ಪ್ರಶಸ್ತಿಯನ್ನ ತಲಾ ಮೂರು ಬಾರಿ ಪಡೆದುಕೊಳ್ಳಲಾಗಿದೆ. ದಶಕದ ವಿಸ್ಡನ್ ಐದು ಕ್ರಿಕೆಟಿಗರಲ್ಲಿ ಎಲಿಸ್ ಪೆರಿ ಕೂಡ ಒಬ್ಬರಾಗಿದ್ದಾರೆ. ಹೀಗೆ ಎಲಿಸ್ ಪೆರಿ ಮಹತ್ವದ ಸಾಧನೆಗಳನ್ನ ಮಾಡಿ ಕ್ರಿಕೆಟ್ ಜಗತ್ತಿನಲ್ಲಿ ಮುನ್ನುಗ್ತಾ ಇದ್ದಾರೆ. ಅದೇನೇ ಇದ್ರೂ ಎಲಿಸ್ ಪೆರಿ ಆರ್ಸಿಬಿ ತಂಡದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಬಲವನ್ನ ಹೆಚ್ಚಿಸಿರೋದಂತೂ ಸುಳ್ಳಲ್ಲ. ಮುಂಬರುವ ಪಂದ್ಯಗಳಲ್ಲೂ ಉತ್ತಮ ಪ್ರದರ್ಶನ ನೀಡಲಿ ಅನ್ನೋದೇ ಕೋಟಿ ಕೋಟಿ ಅಭಿಮಾನಿಗಳ ಆಶಯ.